Welcome to A J Tech Kannada YouTube channel. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ಆನ್ಲೈನಲ್ಲಿ ಇ ಸಿ ತಗೋಬೇಕಾದ್ರೆ ಫಸ್ಟು ರಿಜಿಸ್ಟ್ರೇಷನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲೇ ನೋಡೋಣ ಬನ್ನಿ. ಮೊದಲಿಗೆ ನೀವು ನಿಮ್ಮದು ಯಾವುದಾದ್ರೂ ಬ್ರೌಸರ್ ಓಪನ್ ಮಾಡಿಕೊಂಡು, ನಾನು ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸರ್ಚ್ ಬಾರಲ್ಲಿ ಬಂದು ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ನೀವು ಟೈಪ್ ಮಾಡಬೇಕು. ಆಗ ಹೀಗೆ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಕಾವೇರಿ ಆನ್ಲೈನ್ ಅಂತ ಕ್ಲಿಕ್ ಮಾಡಿ. ಹೀಗೆ ಫಸ್ಟ್ ಆಪ್ಷನ್ ಕಾಣುತ್ತೆ, ನೋಂದಣಿ ಮತ್ತು ಮುದ್ರಣ ಇಲಾಖೆ ಅಂತ. ಈ ಆಪ್ಷನ್ನ ಕ್ಲಿಕ್ ಮಾಡಿ. ಹೀಗೆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಪೇಜಲ್ಲಿ Department of Stamp and Registration ಅಂತ ಈ ಇಲಾಖೆ ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದು ನೀವು press this link online service ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕಾವೇರಿ ಆನ್ಲೈನ್ ಸರ್ವಿಸ್ ಅನ್ನೋ ವೆಬ್ಸೈಟ್ಗೆ ಓಪನ್ ಆಗುತ್ತೆ. ಅಲ್ಲಿ ನೀವು ಏನು ಮಾಡಬೇಕು ಅಂದರೆ, ಇಲ್ಲಿ ಮೇಲ್ಗಡೆ ಎರಡು ಆಪ್ಷನ್ ಕಾಣುತ್ತೆ, ಒಂದು ಲಾಗಿನ್ ಮತ್ತು ರಿಜಿಸ್ಟರ್. ಫಸ್ಟ್ ಟೈಮ್ ನೀವು ಈ ವೆಬ್ಸೈಟ್ನ ಓಪನ್ ಮಾಡ್ತಾ ಇದ್ದೀರಿ ಅಂದರೆ ಫಸ್ಟು ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಲಾಗಿನ್ ಮಾಡಿಕೊಂಡು ತದನಂತರ ನೀವು ಇ ಸಿಗೆ ಅರ್ಜಿ ಹಾಕ್ಬೋತ್ತೆ. ಈಗ ಬನ್ನಿ ನಾವು ರಿಜಿಸ್ಟರ್ ಮಾಡೋಣ. ನೋಡಿ, ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ್ರೆ ಹೀಗೆ ಕ್ರಿಯೇಟಿವ್ ಅಕೌಂಟ್ ಅಂತ ಒಂದು ಪೇಜು ಪಾಪಪ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ಸ್ಟಾರ್ ಮಾರ್ಕ್ ಇದೆಯಲ್ಲ, ಅಲ್ಲಿಗೆ ನಿಮ್ಮ ಹೆಸರನ್ನ ಫಿಲ್ ಮಾಡಬೇಕು. ನಾನು ಫಿಲ್ ಮಾಡ್ತಾಯಿದ್ದೀನಿ. ಜೆಂಡರ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ ಆರ್ ಫಿಮೇಲ್ ಮತ್ತು ಟ್ರಾನ್ಸ್ಜೆಂಡರ್ ಅಂತ ಮೂರು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವುದಿದೆ ಅದು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಇಮೇಲ್ I D ಕೇಳುತ್ತೆ. ಇಲ್ಲಿ ಇಮೇಲ್ I ಡಿನ ಹಾಕಿ. ತದನಂತರ ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ. ನಿಮ್ಮ ಮೊಬೈಲ್ ನಂಬರ್ನ ಇಲ್ಲಿ ಟೈಪ್ ಮಾಡಿ. ನಂತರ ಸೆಕ್ಯೂರಿಟಿ ಟೈಪ್ ಅಂತ ಬರುತ್ತೆ. ಒಂದು ನೀವು ಫರ್ಗೆಟ್ ಆದರೆ, I D ಏನಾದ್ರು ಮರ್ತ್ಕೊಂಡ್ರೆ ನಿಮಗೆ ಅದು ರಿಕವರಿ ಆಗಲಿಕ್ಕೆ ನೀವು ಇಲ್ಲಿ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ಕೋಬೇಕು. ನಿಮಗೆ ಯಾವುದು ಫೇವ್ರೇಟ್ ಇರುತ್ತೋ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನೀಗ when your date of birth ಅಂತ ಕ್ಲಿಕ್ ಮಾಡ್ಕೋತೀನಿ. ಇದಕ್ಕೆ ಆನ್ಸರ್ ಕೂಡ ನೀವೇ ಕೊಟ್ಕೊಳ್ಳಿ, ನೀವು ಎಲ್ಲಿ ಹುಟ್ಟಿದ್ದೀರಾ ಅಂತ. ನಾನೀಗ ಹಾಕ್ತಾಯಿದ್ದೀನಿ. ನಂತರ ಇಲ್ಲಿ ಕೆಳಗೆ ಕಾಣ್ತಾ ಇರೋ ಕ್ಯಾಪ್ಚನ್ನು ಫಿಲ್ ಮಾಡಿ. ಕ್ಯಾಪ್ಚ ಅಂದರೆ ಅದೊಂದು ನಂಬರ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿಬಿಟ್ಟು ರಿಜಿಸ್ಟರ್ ಅಂತ ಕೆಳಗಡೆ ಕಾಣ್ತಾ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ.
ನೋಡಿ, user and user I D ಮತ್ತು ಪಾಸ್ವರ್ಡು ನಿಮ್ಮ ಇಮೇಲ್ I ಡಿಗೆ ಸೆಂಡ್ ಆಗಿದೆ ಅಂತ ಮೆಸೇಜ್ ಬರುತ್ತೆ. ನಿಮ್ಮ ಮೇಲ್ I D open ಮಾಡಿಕೊಂಡು ಅಲ್ಲಿ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಬಂದಿರುತ್ತೆ, ಅದನ್ನು ನೀವು ಕಾಪಿ ಮಾಡಿಕೊಂಡು ಮತ್ತೆ ಕಾವೇರಿ ಆನ್ಲೈನ್ ಸರ್ವಿಸ್ಗೆ ಹೋಮ್ ಪೇಜ್ಗೆ ಬಂದರೆ ಇಲ್ಲಿ ಲಾಗಿನ್ ಅಂತ ಕಾಣುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ಅಲ್ಲಿ ಜಿಮೇಲಲ್ಲಿ ಬಂದಿರತಕ್ಕಂಥ user name and password, user name ಬಂದು ನಿಮ್ಮ ಜಿಮೇಲೇ ಇರುತ್ತೆ, ಪಾಸ್ವರ್ಡು ಹಾಕಿ ನೀವು ಇಲ್ಲಿ ಕೆಳಗೆ ಕಾಣ್ತಿರ್ತಕ್ಕಂಥ ಕ್ಯಾಪ್ಚಾನ ಫಿಲ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಅಂದರೆ ನೀವು ರಿಜಿಸ್ಟರ್ ಮಾಡ್ಬೇಕಾದ್ರೆ ಕೊಟ್ಟಿರ್ತೀರಿ ಮೊಬೈಲ್ ನಂಬರು, ಅದಕ್ಕೆ ಒಂದು ಫೋರ್ ಡಿಜಿಟ್ದು ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಡಾಕ್ಯುಮೆಂಟ್ registration, ಮ್ಯಾರೇಜ್ registration ಮಾಡ್ಬೋದು ಹಾಗೂ ಇ ಸಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ, ಇದನ್ನ ಕ್ಲಿಕ್ ಮಾಡಿ ನೇರವಾಗಿ ನೆಕ್ಸ್ಟ್ ಪೇಜಿಂಗ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇ ಸಿಗೆ ಅರ್ಜಿ ಹಾಕಬೇಕು ಅಂದರೆ ಈ ಆಪ್ಷನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜು ಪಾಪಪ್ ಆಗುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಅಂತ ಕೊಡಿ, ಇದು ನೀಟಾಗಿ ಒಂದ್ಸರಿ ಎಲ್ಲ ಓದ್ಕೊಳ್ಳಿ. ಕಂಟಿನ್ಯೂ ಅಂತ ಕೊಟ್ಟರೆ ಇಲ್ಲಿ after two thousand four, before two thousand four ಅಂತ ಎರಡು ಆಪ್ಷನ್ಸ್ ಆಗುತ್ತೆ. ನೀವು ಎರಡು ಸಾವಿರದ ನಾಲ್ಕರಿಂದ ಈಚೆಗೆ ಹಾಕ್ತೀನಿ ಅಂದರೆ, ಇ ಸಿ ಸರ್ಚ್ ಮಾಡ್ತೀನಿ ಅಂದರೆ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಎರಡು ಸಾವಿರದ ನಾಲ್ಕಕ್ಕಿಂತ ಹಿಂದಿಂದು ಪೂರ್ವದ್ದು ಬೇಕಂದರೆ ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಮಗೆ ಸಾಮಾನ್ಯವಾಗಿ ಹದಿಮೂರಿಂದ ಹದಿನೈದು ವರ್ಷದಲ್ಲಿ ಇ ಸಿ ಬೇಕಾಗಿರೋದ್ರಿಂದ ನಾನು one one two thousand four ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ಪ್ರೊಸೆಸ್ ಪ್ರೊಸೆಸ್ಡ್ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಎನ್ಕಂಬ್ರೆನ್ಸಿ ಸರ್ಚ್ ಅಂತ ಬರುತ್ತೆ. ಇಲ್ಲಿ starting search by property number, second ಬಂದು search by party name, seller name, purchaser, claimant ಅಂತ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ನಾನು ಸರ್ಚ್ ಬೈ ಪ್ರಾಪರ್ಟಿ ನಂಬರ್ ಮೇಲೆ ಸರ್ಚ್ ಮಾಡ್ತೀನಿ. ಇಲ್ಲಿ ಮೊದಲಿಗೆ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟು ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮದು ಪ್ರಾಪರ್ಟಿ ಟೈಪು ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಳ್ಳಿ. ಇದು ಅಗ್ರಿಕಲ್ಚರ್ ಸಂಬಂಧಪಟ್ಟಿದ್ದ, ಇಲ್ಲ ನಾನ್ ಅಗ್ರಿಕಲ್ಚರ್, ಇಲ್ಲ ಯೂಸ್, ಇದು new option use experimental map feature ಅಂತ. ಇದು ಇವಾಗ ತಾನೇ ಕೃಷಿ ಸಚಿವರು ಕೃಷ್ಣ ಬೈರೇಗೌಡರು ಮೊನ್ನೆ ತಾನೇ ಲಾಂಚ್ ಮಾಡಿದ್ದಾರೆ. ಇದೇನಿಲ್ಲ, ಇದರಲ್ಲಿ ಏನು ಮಾಡಬೇಕು ಅಂದರೆ, ನೀವು ಈ ಥರ ಕ್ಲಿಕ್ ಮಾಡಿದ್ರೆ ನಿಮ್ಮದು ಪ್ರಾಪರ್ಟಿ ಯಾವ ಲೊಕೇಶನಲ್ಲಿ ಇದೆಯೋ ಅದು ಮ್ಯಾಪ್ ಓಪನ್ ಆಗುತ್ತೆ. ಅದನ್ನು ಜೂಮ್ ಇನ್ನು ಜೂಮ್ ಔಟ್ ಮಾಡಿಕೊಂಡು ನೀವು ಆ ಪ್ರಾಪರ್ಟಿ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಇ ಸಿ ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ ಅದು ಡಾಟಾ. ಇದು ಹೊಸ ಫೀಚರು. ಬೇಕಾದರೆ ಇದ್ರ ಮೇಲೂ ಕೂಡ ನೀವು ಸರ್ಚ್ ಮಾಡ್ಕೋಬೋದು. ಇವಾಗ ನಾನು ಅಗ್ರಿಕಲ್ಚರ್ ಲ್ಯಾಂಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದು ನಾನ್ ಅಗ್ರಿಕಲ್ಚರ್ ಅಂದರೆ ಪ್ರಾಪರ್ಟಿ ಅಂದರೆ ಇದು ಮನೆ, ಸೈಟು, ಈ ಥರ ವಸತಿ ಸಂಬಂಧಪಟ್ಟ ಆಗಿರುತ್ತೆ. ಅಗ್ರಿಕಲ್ಚರ್ ಅಂದರೆ ಇದು ಜಮೀನು, ಅದೇ ವ್ಯವಸಾಯ ಮಾಡೋ ಭೂಮಿಗಳು ಈ ಥರ ಬರುತ್ತೆ. ನಾನು ಅಗ್ರಿಕಲ್ಚರ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎಂಟರ್ ಸರ್ವೆ ಆ್ಯಂಡ್ ಹಿಸ್ಸೆ ನಂಬರ್ ಅಂತ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಸರ್ವೆ ನಂಬರ್ನ ಹಾಕಬೇಕು. ಈಗ ಇಲ್ಲಿ ಸರ್ವೆ ನಂಬರ್ ಟೈಪ್ ಮಾಡಿ ಇಲ್ಲಿ ಕೆಳಗಡೆ ಆ್ಯಡ್ ಮೋರ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಮತ್ತೊಂದು ಸರ್ವೆ ನಂಬರ್ ಇದ್ದರೆ ಆ್ಯಡ್ ಮಾಡ್ಬೋದು. ನೋಡಿ, ಹಾಗೆ ಮಾಡಿಕೊಂಡು ಹೋಗ್ಬೋದು. ಇಲ್ಲ ನಿಮಗೆ ಮಿಸ್ ಆಗಿ ಟೈಪ್ ಮಾಡಿದ್ರೆ ರಿಮೂವ್ ಅಂತ ಬೇಕಾದ್ರೂ ಮಾಡ್ಬೋದು. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಬರುತ್ತೆ. ಇಲ್ಲಿ ಈಸ್ಟ್, ವೆಸ್ಟ್ ಮತ್ತು ನಾರ್ತ್, ಸೌತ್ ಅಂತ ನಾಲ್ಕು ದಿಕ್ಕುಗಳು ಬರುತ್ತೆ. ಇಲ್ಲಿ ನಿಮ್ಮ ಪ್ರಾಪರ್ಟಿಗೆ ಯಾ ಯಾವ ದಿಕ್ಕಲ್ಲಿ ಯಾರಿದ್ದಾರೆ ಅಂತ ನೀವು ಇಲ್ಲಿ ಹಾಕಬೇಕಾಗ್ತದೆ. ನಂತರ ಇಲ್ಲಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ನಿಮ್ಮ ನೇಮು ಯಾರ ಹೆಸರು ಸರ್ಚ್ ಮಾಡ್ತಾಯಿದ್ದಾರೆ ಈ ದಿನ ಅವ್ರ ನೇಮ್ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಮೆನ್ಷನ್ ಮಾಡ್ಬೋದು ಏನು ಉದ್ದೇಶ ಅಂತ. ನೆಕ್ಸ್ಟ್ ಬಂದು ಇಲ್ಲಿ ಎಕರೆ ಮತ್ತು ಸೆಂಟ್ಸಲ್ಲಿದೆಯಾ, ಕುಂಟೆಲಿದೆಯಾ, ಇಲ್ಲ ಹೆಕ್ಟೇರಲ್ಲಿದೆಯಾ ಅಂತ ನಾಲ್ಕು ಆಪ್ಷನ್ಸು ಆಗುತ್ತೆ. ನಿಮ್ಮ ಜಮೀನು ಎಷ್ಟು ಪ್ರಮಾಣದಲ್ಲಿದೆ ಅದನ್ನ ಚೂಸ್ ಮಾಡ್ಕೊಳ್ಳಿ. ಈಗ ಸಪೋಸು ಎಕರೆ ಲೆಕ್ಕದಲ್ಲಿದೆ ಅಂದರೆ ಎಕರೆ ಚೂಸ್ ಮಾಡ್ಕೊಳ್ಳಿ. ಅಲ್ಲಿ ಎಷ್ಟು ಎಕರೆ ಇದೆ ಅಂತ ಹಾಕಬೇಕು. ಒಂದು ಎಕರೆ ಇಪ್ಪತ್ತು ಕುಂಟೆ ಎಂಟು ಸೆಂಟು ಎಷ್ಟಿದೆ. ಈ ಕಾಲಮಲ್ಲಿ ಬಂದು ನೀವು ಯಾವ ದಿನದಿಂದ ಬೇಕು ಇ ಸಿ ಅಂತ ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಈಗ ಸಪೋಸು ಒಂದು ಫೋರ್ಟೀನ್ ಇಯರ್ಸ್ ಇ ಸಿ ಬೇಕು ಅಂದರೆ ಟೂ ತೌಸಂಡ್ ಟೆನ್ನಿಂದ ಏಪ್ರಿಲ್ ಒಂದರಿಂದ ಸ್ಟಿಲ್ ಡೇಟ್ ಅಂದರೆ ಇವತ್ತಿನ ದಿನದ ತನಕ ಮಾರ್ಚ್ ಮೂರು ಅಲ್ಲಿ ಗಂಟ ಹಾಕಿ ಸರ್ಚ್ ಕೊಟ್ಟರೆ ನಿಮ್ಮ ಇ ಸಿ ಸರ್ಚ್ ಆಗುತ್ತೆ ನೋಡಿ. ಈ ಥರ ಫೋರ್ಟೀನ್ ಇಯರ್ಸ್ ಇ ಸಿ ಈ ಥರ ಸರ್ಚ್ ಆಗುತ್ತೆ. ಇಲ್ಲಿ ನೀವು ಇಲ್ಲಿ ತ್ರೀ ಟಿಕ್ ಬಾಕ್ಸ್ಗಳು ಕಾಣುತ್ತೆ. ಅದನ್ನ ನೀಟಾಗಿ ಓದ್ಕೊಂಡು can not be located your property, ಅಕಸ್ಮಾತು ಜಮೀನು ನೀವು ಹಾಕಿದ ಸರ್ವೆ ನಂಬರ್ ವ್ಯಾಪ್ತಿಯಲ್ಲಿ ಕಂಡು ಬರಲಿಲ್ಲ ಅಂದರೆ ಇದನ್ನು ಕ್ಲಿಕ್ ಮಾಡಿ. ಅಕಸ್ಮಾತು ಎಲ್ಲ ಕರೆಕ್ಟಾಗಿದೆ ಅಂದರೆ ಈ ಎರಡನ್ನು ಕ್ಲಿಕ್ ಮಾಡಿ. ಡಿಜಿಟಲ್ ಸಿಗ್ನೇಚರ್ ಇ ಸಿ ಅಂತ ನೀಟಾಗಿ ಎಲ್ಲ ರೀಡ್ ಮಾಡಿಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಹಿಂಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗ್ತದೆ. ಪೇಮೆಂಟ್ ಎಷ್ಟಪ್ಪ ಅಂದರೆ search fees ten rupees, search fees ಅಂದರೆ ಟೋಟಲ್ ಬಂದು ನೂರ ಎಂಬತ್ತು ರೂಪಾಯಿ ಫೀಸ್ ಆಗುತ್ತೆ. ಇಲ್ಲಿ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ, ವೆಯ್ಟ್ ಮಾಡಿ. ನೆಕ್ಸ್ಟ್ ಪೇಜು ಪಾಪಪ್ ಆಗುತ್ತೆ. ಇಲ್ಲಿ ನೀವು ಯಾವ ಮೋಡಲ್ಲಿ ಪೇಮೆಂಟ್ ಮಾಡ್ತೀರಾ ಅದರ ಮೇಲೆ ಕ್ಲಿಕ್ ಮಾಡಿ. ನಾನು ನೆಟ್ ಬ್ಯಾಂಕಿಂಗ್ ಮೇಲೆ ಮಾಡ್ತೀನಿ. ನಂತರ ನೆಟ್ ಬ್ಯಾಂಕಿಂಗಲ್ಲಿ ಯಾವುದು ಅಂತ ಕೇಳುತ್ತೆ. S B I E pay ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಚನ್ನ ಫಿಲ್ ಮಾಡಿ, ಎರಡು ಟಿಕ್ ಬಾಕ್ಸ್ಗಳನ್ನ ಕ್ಲಿಕ್ ಮಾಡಿ ಸಲ್ಲಿಸು ಮೇಲೆ ಕೊಟ್ಟರೆ ನಿಮ್ಮ ಪೇಮೆಂಟ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ಯು ಪಿ ಐಲಿ ಮಾಡ್ತೀರಾ, ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡಲ್ಲಿ ಮಾಡ್ತೀರಾ, ಇಂಟರ್ನೆಟ್ ಬ್ಯಾಂಕಿಂಗಲ್ಲಿ ಮಾಡ್ತೀರಾ ಅಂತ ತ್ರೀ ಆಪ್ಷನ್ ಓಪನ್ ಆಗುತ್ತೆ. ಡೆಬಿಟ್ ಕಾರ್ಡಲ್ಲಿ ಮಾಡಿದ್ರೆ ನಿಮ್ಮ ಕಾರ್ಡ್ ನಂಬರ್ ಹಾಕಿ ಪೇ ಮಾಡ್ಬೋದು. ಬಟ್ ಯು ಪಿ ಐ ಮುಖಾಂತರ ಈಸಿ ಮೆಥಡ್ ಇದೆ, ಇದು ಮಾಡಿ. Enter U P I I D ಮತ್ತು ಕ್ಯೂ ಆರ್ ಕೋಡ್ ಅಂತ ಎರಡು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಈಸಿ ಮೆಥಡ್ ಬಂದು U P I Q R code ಮೇಲೆ ಕ್ಲಿಕ್ ಮಾಡಿ, ಪೇ now ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬಾರ್ ಕೋಡ್ ಶೋ ಆಗುತ್ತೆ. ನಿಮ್ಮ ಫೋನ್ಪೇ ಮತ್ತು ಗೂಗಲ್ ಪೇನ ಸ್ಕ್ಯಾನರ್ನ ಓಪನ್ ಮಾಡಿಕೊಂಡು ಈ ಕಾಣ್ತಿರ್ತಕ್ಕಂಥ U P I Q R ಕೋಡ್ಗೆ ಸ್ಕ್ಯಾನ್ ಮಾಡಿದ್ರೆ ಡೈರೆಕ್ಟಾಗಿ ಪೇಮೆಂಟು ಆಗುತ್ತೆ. ತದನಂತರ ಆಟೋಮೆಟಿಕ್ಕಾಗಿ ಪೇಜು ರೀಡೈರೆಕ್ಟಾಗಿ ಹೋಮ್ ಪೇಜ್ಗೆ ಹೋಗುತ್ತೆ. ಈ ಥರ ಹೋಮ್ ಪೇಜ್ಗೆ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ಸೀರಿಯಲ್ ನಂಬರ್ ಒಂದರಲ್ಲಿ ಬರುತ್ತೆ. ಇಲ್ಲಿ ಈ ಥರ ಆಪ್ಷನ್ ಬರುತ್ತೆ, ಅಪ್ಲಿಕೇಶನ್ ಡಿಲೀಟ್ ಮಾಡಿ, ಮೇಕ್ ಪೇಮೆಂಟು, ವೆರಿಫೈ ಚಲನ್ ಅಂತ ಬರುತ್ತೆ. ಇದ್ರ ನಿಮ್ಮ ಪೇಮೆಂಟ್ ಆಗಿದ್ರೆ ಸಕ್ಸಸ್ಫುಲ್ಲಾಗಿ ವೆರಿಫೈ ಚಲನ್ ಮೇಲೆ ಕ್ಲಿಕ್ ಮಾಡಿ.
ಪೇಮೆಂಟಿಗೆ ಕ್ಲಿಕ್ ಮಾಡಿ ಡೌನ್ಲೋಡ್ ಬೇಕಾದ್ರೂ ಮಾಡ್ಕೋಬೋದು, ರಿಟರ್ನ್ ಟು ಹೋಮ್ ಪೇಜಿಗೆ ಬೇಕಾದ್ರೂ ಬರ್ಬೋದು. ನಂತರ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಮತ್ತು ಈಗ ಈ ಸಿಗ್ನೇಚರ್ ಮಾಡಬೇಕು. ಈ ಸಿಗ್ನೇಚರಿಂಗ್ ಹೆಂಗಪ್ಪ ಮಾಡೋದು ಅಂತಂದರೆ, ಈ ಸಿಗ್ನೇಚರ್ ಮಾಡಬೇಕಾದ್ರೆ ಯಾರು ಲಾಗಿನ್ I D ಇರುತ್ತೋ ಅವರ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕು.
ಆ ಒ ಟಿ ಪಿ ಬರುತ್ತೆ ಒಂದು. ಇವಾಗ ನಾನು ಆಧಾರ್ ನಂಬರ್ ಹಾಕ್ತೆ ಮತ್ತು ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದೆ. ಈಗ ಆಧಾರ್ ಲಿಂಕ್ ಆಗಿರೋ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ನೋಡಿ, ಒ ಟಿ ಪಿ ಬಂತು. ಒ ಟಿ ಪಿ ನಾನು ಇವಾಗ ಫಿಲ್ ಮಾಡ್ತೀನಿ. ಫಿಲ್ ಮಾಡಿದ್ಮೇಲೆ ಓಕೆ ಮಾಡ್ತೀನಿ. ನೋಡಿ, ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ನೋಡಿ, ಈ ಥರ ರೀಡೈರೆಕ್ಟ್ ಆಗಿ ಈ ಥರ ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕೆ ಈ ಥರ ಒಂದು ರೆಫರೆನ್ಸ್ದು ಒಂದು ಕಾಪಿ ಬರುತ್ತೆ. ಅವಾಗ ಕೆಳಗಡೆ ಇಲ್ಲಿ ಸಬ್ಮಿಟ್ ಬಟನ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಸಕಲ I D generate ಆಗುತ್ತೆ. ನೋಡಿ, ಇಲ್ಲಿ ಸಕಲ I D generate ಆಗಿದೆ. ಮತ್ತೆ ಈ ತರ ಇಂಟರ್ಫೇಸ್ ಕಾಣುತ್ತೆ ನಿಮಗೆ. ಆಲ್ರೆಡಿ ಇ ಸಿ ಅಪ್ರೂವಲ್ ಆಗಿ ಬಂದಿರುವಂಥದ್ದು ಡೌನ್ಲೋಡ್ ಅಂತ ಪಕ್ಕದಲ್ಲಿ ಬರುತ್ತೆ, ನೀವು ನೋಡ್ಕೋಬಹುದು ನೀವು. ನೋಡಿ, ಇವಾಗ ಇದು ಬಾಕ್ಸ್ ಕಾಣ್ತಾ ಇದೆಯಲ್ಲ, ಇದೆಲ್ಲ ಆಲ್ರೆಡಿ ಅದು ಸಬ್ಮಿಟ್ ಆಗಿ ಓಕೆ ಆಗಿ ಬಂದಿರತಕ್ಕಂಥದ್ದು. ಅಲ್ಲಿ ಈಗ ಸೆಕೆಂಡ್ ಬಾಕ್ಸ್ ಟಿಕ್ ಮಾಡಿದ್ನಲ್ಲ, ಅದು ಅಪ್ಲಿಕೇಶನ್ ಹಾಕಿರ್ತಕ್ಕಂಥದ್ದು, ಇನ್ನೂ ಓಕೆ ಆಗಿಲ್ಲ, ಅದು ಇನ್ನೂ ಡೌನ್ಲೋಡ್ ಮಾಡೋಕ್ಕಾಗಲ್ಲ. ಬಟ್ ಈ ಥರ ಈ ಕಡೆ ಕೆಳಗಡೆ ಈ ಕಡೆ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಅದು ಅರ್ಜಿ ಸಂಖ್ಯೆ ಸ್ನೇಹಿತರೆ.
ಡೌನ್ಲೋಡ್ ಇ ಸಿ ಅಂದರೆ ಇದು ಆಲ್ರೆಡಿ ಅಪ್ರೂವಲ್ ಆಗಿದೆ. ಇದನ್ನು ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ ಓಕೆ ಅಂತ ಮಾಡಿದ್ರೆ ಇಲ್ಲಿ ಡೌನ್ಲೋಡ್ ಆಗುತ್ತೆ ನಿಮ್ಮ ಒರಿಜಿನಲ್ ಇ ಸಿ. ಇದನ್ನು ಪ್ರಿಂಟ್ ತಗೊಂಡು ನೀವು ಬ್ಯಾಂಕ್ಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ನೀವು ಕೊಡ್ಬೋದು. ಇದಿಷ್ಟು ಸ್ನೇಹಿತರೆ, ಇ ಸಿನ ಆನ್ಲೈನಲ್ಲಿ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಕಿರು ಮಾಹಿತಿ. ಈ ಥರ ಸರ್ಕಾರಿ ಯೋಜನೆಗಳು ಮತ್ತು ಅದರ ಉಪಯೋಗಗಳ ಬಗ್ಗೆ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡ್ತಾಯಿರ್ತೀನಿ ಮುಂದಿನ ದಿನಗಳಲ್ಲಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.